ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ 36ನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಕಥೆಯ ಮುಂದಿನ ಭಾಗದಲ್ಲಿ ಏನಾಯಿತು ಅಂತ ನೋಡೋಣ. ತಾನು ಗರ್ಭಿಣಿ ಅಂತ ತಿಳಿದಾಗ ಮೊದಮೊದಲು ತುಂಬ ಗೋಳಾಡಿದ್ಲು ಜೆಸ್ಸಿ. ಅದನ್ನು ಒಪ್ಕೊಳ್ಳೋಕೆ ಸಹ ಅವಳು ಸಿದ್ಧ ಇರಲಿಲ್ಲ. ಆದರೆ ಆಮೇಲೆ ಅವಳು ತನ್ನ ಒಡಲಿನಲ್ಲಿ ಅರಳಿದ ಜೀವವನ್ನು ತುಂಬ ಪ್ರೀತಿಸೋದಕ್ಕೆ ಆರಂಭ ಮಾಡಿದ್ಲು. ಆ ಮಗುಗೋಸ್ಕರ ತಾನು ಆರೋಗ್ಯವಾಗಿರಬೇಕು ಅಂತ ಹೇಳ್ತಾ ಇದ್ಲು. ತನ್ನ ಡ್ರಗ್ ಅಡಿಕ್ಷನ್ನಿಂದ ಮಗುಗೆ ತೊಂದರೆ ಆಗುತ್ತೆ ಅಂತ ಗೊತ್ತಾದಾಗ ಡಿ ಅಡಿಕ್ಷನ್ ಸೆಂಟರಿಗೆ ಕೂಡ ಹೋಗಿ ಬರೋಕ್ಕೆ ಶುರು ಮಾಡಿದ್ಲು. ಧ್ಯಾನ, ಯೋಗ ಎಲ್ಲ ಮಾಡ್ತಾ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೂ ಕೂಡ ಪ್ರಾರಂಭ ಮಾಡಿದ್ಲು. ಆ ವರ್ಷದ ಪರೀಕ್ಷೆ ಮುಗಿಸಿ ಊರಿಗೆ ಹೋಗ್ಬಿಡ್ತೀನಿ, ಮಮ್ಮ ನನ್ನ ತಪ್ಪನ್ನು ಕ್ಷಮಿಸ್ತಾರೆ, ಹುಟ್ಟೋ ಮಗು ಜೊತೆ ನೆಮ್ಮದಿಯಾಗಿರ್ತೀನಿ ಅಂತ ಕನಸು ಕಾಣೋಕೆ ಶುರು ಮಾಡಿದ್ಲು. ಆದರೆ ಅವಳ ಕನಸು ಕನಸಾಗೇ ಉಳಿದುಬಿಡ್ತು ಎಂದ ಪೂರ್ಣಿಮಾ ಮತ್ತೆ ಅಳುವಿನ ಕಡಲಿನ ಆಳಕ್ಕೆ ಇಳಿದರು. ಪ್ಲೀಸ್ ಸಮಾಧಾನ ಮಾಡ್ಕೊಳ್ಳಿ ಪೂರ್ಣಿಮಾ, ತಗೊಳ್ಳಿ ಈ ನೀರು ಸ್ವಲ್ಪ ಕುಡೀರಿ ಎನ್ನುತ್ತಾ ಪೂರ್ಣಿಮಾಳ ಬೆನ್ನು ಸವರುತ್ತಾ ಸಮಾಧಾನ ಮಾಡಿದಳು ಕ್ಲಾರಾ. 3 ವರ್ಷ ಅವಳ ಜೊತೆ ಕಳೆದ ನಮಗೆ ಇಷ್ಟು ಸಂಕಟ ಆಗ್ತಾ ಇರಬೇಕಾದ್ರೆ ಹೆತ್ತು ಹೊತ್ತು ಸಾಕಿರೋ ಅವರ ಅಮ್ಮಂಗಿನ್ನೆಷ್ಟು ಸಂಕಟ ಆಗಿರಲಿಕ್ಕಿಲ್ಲ. ಲವೀನಾ ಆಂಟಿ ನೆನೆಸ್ಕೊಂಡ್ರೆ ನನಗೆ ತುಂಬ ದುಃಖ ಆಗುತ್ತೆ ಎಂದಳು ಪೂರ್ಣಿಮಾ ಬಿಕ್ಕುತ್ತಾ. ಹೌದು, ಅವರ ದುಃಖದ ಅಂದಾಜು ಸಹ ನಮಗೆ ಸಿಗೋದಿಲ್ಲ ಎಂದು ದೀರ್ಘವಾದ ನಿಟ್ಟುಸಿರು ಬಿಟ್ಟ ಕ್ಲಾರಾ, ಮುಂದೆ ಜೆಸ್ಸಿಗೇನಾಯಿತು ಹೇಳಿ ಎಂದು ಮಾತುಕತೆಯನ್ನು ಸರಿದಾರಿಗೆ ಒಯ್ದಳು. ಜೆಸ್ಸಿಗೆ 3 ತಿಂಗಳು ತುಂಬಿತ್ತು. ಅವಳು ಓದಿನ ಕಡೆಗೂ ಗಮನ ಹರಿಸಿದ್ಲು. ನನ್ನ ಮಗು ನನ್ನ ಮಗು ಅಂತ ನೂರಾರು ಕನಸು ಕಟ್ಟಿದ್ಲು. ಆದರೆ ಒಂದಿನ ಯೋಗ ಕೇಂದ್ರ ಬಂದವಳು ತೀರಾ ಮಂಕ ಕೂತ್ಕೊಂಡ್ಲು. ಕಣ್ಣಲ್ಲಿ ಒಂದು ಹನಿ ನೀರಿಲ್ಲದೆ ಇದ್ದರೂ ಅವಳು ಮನಸ್ಸಿನಲ್ಲೇ ಅಳ್ತಾ ಇದ್ಲು ಅನ್ನೋದು ನಮಗೆ ಗೊತ್ತಾಗ್ತಾ ಇತ್ತು. ನಾನು ಜ್ಯೋತಿ ಇಬ್ಬರು ಎಷ್ಟೇ ಒತ್ತಾಯ ಮಾಡಿ ಕೇಳಿದ್ರೂ ಹಾಗೆಲ್ಲ ಏನೂ ಇಲ್ಲ ಅಂತ ಮಾತು ಹಾರಿಸ್ಬಿಟ್ಲು. ಮತ್ತೆ ಸ್ವಲ್ಪ ಹೊತ್ತಾದಮೇಲೆ ಇದ್ದಕ್ಕಿದ್ದ ಹಾಗೆ ಗೆಲುವಾದ್ಲು. ಏನೋ ದೃಢ ನಿಶ್ಚಯ ಮಾಡಿದ ಹಾಗಿದ್ಲು. ಜ್ಯೋತಿ ಮತ್ತು ನನ್ನ ಜೊತೆ ರಾತ್ರಿ ತುಂಬ ಹೊತ್ತಿನವರೆಗೂ ಮಾತಾಡ್ತಾ ಕೂತಿದ್ಲು. ಸುಜಿತ್ ಸರ್ ಹತ್ರ ಕ್ಷಮೆ ಕೇಳಬೇಕಾಗಿತ್ತು, ಆಗಲೇ ಇಲ್ಲ ಅಂತ ಹೇಳಿದ್ಲು. ಅದಕ್ಕೆ ನಾವಿಬ್ಬರು ಮುಂದೆ ಯಾವಾಗಲಾದರೂ ಕೇಳುವಂತೆ ಬಿಡು ಅಂತ ಅಂದ್ವಿ. ಆಗ ನಾನು ಕೇಳೋಕ್ಕಾಗದೇ ಇದ್ದರೂ ನೀವು ಹೇಳಿಬಿಡಿ ಅಂತ ಹೇಳಿದಾಗ್ಲೂ ನಮಗೆ ಅವಳ ತಲೆಯಲ್ಲಿ ಏನು ಓಡ್ತಾ ಇದೆ ಅನ್ನೋದು ಗೊತ್ತಾಗಲಿಲ್ಲ. ಮಾರನೇ ದಿನ ಕಾಲೇಜಿಗೆ ಹೋಗಬೇಕು ಅಂತ ಹೇಳಿ ನಾನು ಜ್ಯೋತಿ ಮಲಕ್ಕೊಂಡ್ಬಿಟ್ವಿ. ಬೆಳಿಗ್ಗೆ ನಾವು ಎದ್ದಾಗ ಜೆಸ್ಸಿ ರೂಮಲ್ಲಿರಲಿಲ್ಲ. ಸ್ವಲ್ಪ ಹೊತ್ತಲ್ಲೇ ಹಾಸ್ಟೆಲ್ನಲ್ಲಿ ಗಲಾಟೆ ಶುರುವಾಯಿತು. ಹೊರಗೆ ಹೋಗಿ ನೋಡಿದ್ರೆ ಜೆಸ್ಸಿ ತಾರಸಿ ಮೇಲೆ ಹೆಣವಾಗಿದ್ಲು.
ಡ್ರಗ್ ಓವರ್ಡೋಸ್ನಿಂದ ಜೆಸ್ಸಿ ಪ್ರಾಣ ಕಳ್ಕೊಂಡಿದ್ಲು. ಪೂರ್ಣಿಮಾ ಆಡಿದ ಎಲ್ಲ ಮಾತುಗಳು ಆ ಯುವತಿಯ ಕುರ್ತಾದಲ್ಲಿ ಇದ್ದ ಬಟನ್ನಲ್ಲಿ ಹುದುಗಿಸಿದ್ದ ಮೈಕ್ರೋ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ವಿಶ್ವಾಸ್ನ ಅನುಚರಳಾಗಿದ್ದ ಮಹತಿ ತನಗೆ ಕೊಟ್ಟ ಕೆಲಸವನ್ನು ಯಶಸ್ವಿಯಾಗಿ ಮಾಡಿ ಮುಗಿಸಿದ್ದಳು. ಸ್ವಲ್ಪ ಸಮಾಧಾನಗೊಂಡ ಪೂರ್ಣಿಮಾ, ಮುಂದೆ ಪೊಲೀಸ್ ಕೇಸ್ ಆಯಿತು. ರೂಮ್ಮೇಟ್ ಆಗಿದ್ದರಿಂದ ನಮ್ಮ ವಿಚಾರಣೆ ಕೂಡ ಆಯಿತು. ಕಾಲೇಜ್ನವರು ಮೊದಲೇ ನಮಗೆ ಹೇಳಿಬಿಟ್ಟಿದ್ರು ಅವಳ ಡ್ರಗ್ಸ್ ಮತ್ತು ಪ್ರೆಗ್ನೆನ್ಸಿ ವಿಷಯ ಏನೂ ಹೇಳಬಾರ್ದು ಅಂತ. ನಾವು ಕೂಡ ಏನೂ ಹೇಳಲಿಲ್ಲ. ಕೊನೆಗೆ ಅವಳು ಓದ್ನಲ್ಲಿ ಹಿಂದೆ ಬಿದ್ದಿದ್ದರಿಂದ ಆತ್ಮಹತ್ಯೆ ಮಾಡಿಕೊಂಡ್ಲು ಅಂತ ನಿರ್ಣಯ ಆಯಿತು. ನಾವೇನಾದರೂ ಬಾಯಿ ಬಿಟ್ಟರೆ ನಮ್ಮ ಮನೆಯವ್ರನ್ನೆಲ್ಲ ಕಳ್ಕೊಳ್ಬೇಕಾಗತ್ತೆ ಅಂತ ರಾಖಿ ಕೂಡ ಎಚ್ಚರಿಸಿದ್ದ ಎಂದಳು ಪೂರ್ಣಿಮಾ. ಮತ್ತೆ ಈಗ ನಿಮಗೆ ರಾಖಿ ಭಯ ಇಲ್ವಾ ಎಂದಳು ಮಹತಿ ಅಲಿಯಾಸ್ ಕ್ಲಾರಾ. ಆ ಕೇಸ್ನಲ್ಲಿ ಎಲ್ಲೂ ರಾಖಿ ಹೆಸರು ಬರಲೇ ಇಲ್ಲ. ಜೊತೆಗೆ ಅವನು ದೇಶನೇ ಬಿಟ್ಟು ಹೋದ್ನಂತೆ. ಆಗಿಂದ ಅವನ ಸುದ್ದಿ ನಮಗೇನೂ ಗೊತ್ತಿಲ್ಲ. ಮತ್ತು ನಮ್ಮ ತಂಟೆ ಕೂಡ ಅವನು ಬಂದಿಲ್ಲ ಎಂದಳು ಪೂರ್ಣಿಮಾ ನಿರಾಳವಾಗಿ. ತುಂಬ thanks Purnima, ನಿಮ್ಮಿಂದ ತುಂಬ ವಿಷಯಗಳು ತಿಳಿತು. ನೋಡೋಣ ಇದರಿಂದ ಲವೀನಾ ಆಂಟಿಯವರ ಟ್ರೀಟ್ಮೆಂಟ್ಗೆ ಏನಾದರೂ ಹೆಲ್ಪ್ ಆಗುತ್ತಾ ಅಂತ ಎನ್ನುತ್ತಾ ಅಲ್ಲಿಂದ ಹೊರಟಳು ಮಹತಿ ಅಲಿಯಾಸ್ ಕ್ಲಾರಾ. ತನ್ನ ಬಾಸ್ ಹೇಳಿದ ಕೆಲಸ ಪೂರ್ತಿಯಾಗಿ ಮಾಡಿ ಮುಗಿಸಿದ ತೃಪ್ತಿ ಅವಳ ಮೊಗದಲ್ಲಿತ್ತು. ಇತ್ತ ಸುಮಂತ್ ಇನ್ಸ್ಪೆಕ್ಟರ್ ಮುಂದೆ ಕುಳಿತು ರವೀಶನ ಬಗ್ಗೆ ಕಂಪ್ಲೇಂಟ್ ಕೊಡುತ್ತಿದ್ದ. ನೋಡಿ ಸರ್, ವೈದ್ಯೋ ನಾರಾಯಣೋ ಹರಿ ಅಂತ ನಂಬಿಕೊಂಡು ಡಾಕ್ಟ್ರ್ ಹತ್ರ ಹೋಗ್ತೀವಿ. ಅಂಥೋರೇ ಈ ರೀತಿ ಕ್ರಿಮಿನಲ್ ಕೆಲಸ ಮಾಡಿದ್ರೆ ನಾವು ಯಾರನ್ನು ನಂಬೋದು? ನೀವು ಕಂಪ್ಲೇಂಟ್ ಕೊಟ್ಟು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ. ಹಾಗೆ ನಿಮ್ಮ ಬೆಂಗಳೂರಿನ ಡಾಕ್ಟ್ರು ಕೊಟ್ಟಿರೋ ರಿಪೋರ್ಟ್ನ ಒಂದು ಕಾಪಿ ಕೂಡ ಕಂಪ್ಲೇಂಟ್ ಜೊತೆ ಇಟ್ಬಿಡಿ. ಅವನು ಪಾತಾಳದಲ್ಲೇ ಅಡಗಿದ್ರು ನಾವು ಹುಡುಕ್ತೀವಿ ಎಂದರು ಆರಕ್ಷಕರು. ಸರ್, ಇನ್ನೂ ಒಂದು ಕಂಪ್ಲೇಂಟ್ ಕೊಡಬೇಕಿತ್ತು. ನಮ್ಮ ಮನೇಲಿ ಕೆಲಸ ಮಾಡ್ಕೊಂಡಿದ್ದ ಪೊನ್ನಿ ಮತ್ತು ಸುಬ್ಬಯ್ಯ ಅನ್ನೋರಿಬ್ಬರು ಕಾಣೆ ಆಗಿದ್ದಾರೆ ಎಂದು ಪೂರ್ತಿ ವಿವರಣೆ ನೀಡಿದ ಸುಮಂತ್. ನಾನು ಊರಲ್ಲಿರಲಿಲ್ಲ, ಹಾಗಾಗಿ ತಕ್ಷಣವೇ ಕಂಪ್ಲೇಂಟ್ ಕೊಡೋಕ್ಕಾಗಲಿಲ್ಲ ಎಂದು ಸಹ ತಿಳಿಸಿದ. ಓ, ಇವ್ರ ಬಗ್ಗೆ ನಮಗೆ ನಿನ್ನೆ ತಾನೇ ಆಸ್ಪತ್ರೆಯವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಾವಿವತ್ತು ನಿಮ್ಮ ಬಂಗ್ಲೆ ಕಡೆಗೆ ಹೊರಟಿದ್ವಿ, ಇವ್ರ ಬಗ್ಗೆ ವಿಚಾರಣೆ ನಡೆಸೋಣ ಅಂತ. ಒಂದು ಕೆಲಸ ಮಾಡ್ತೀವಿ, ನೀವು ಕೊಟ್ಟಿರೋ ಕಂಪ್ಲೇಂಟ್ ಕೂಡ ಅದರ ಅಡಿಲೇ ರಿಜಿಸ್ಟರ್ ಮಾಡ್ಕೊಳ್ತೀವಿ, don't worry ಎಂದ ಇನ್ಸ್ಪೆಕ್ಟರ್. ಸುಮಂತ್, ನಿಮ್ಮ ಕುಟುಂಬದ ಮೇಲೆ ಯಾರಿಗಾದ್ರೂ ದ್ವೇಷ ಇದೆಯಾ? ನಿಮ್ಮನ್ನು ಕಂಡ್ರೆ ಆಗದೆ ಇದ್ದೋರು, ನಿಮ್ಮ ಉನ್ನತಿ ಕಂಡು ಸಹಿಸದೇ ಇರೋರು, ಹೀಗೆ ಯಾರಾದರೂ ಇದ್ದಾರೆ ಅಂತ ನಿಮಗನ್ಸುತ್ತಾ? ಹಾಗೆ ಯಾರ್ದಾರು ಮೇಲೆ ಅನುಮಾನ ಇದ್ದರೆ ಹೇಳಿ, ನಮಗೂ ತನಿಖೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಎಂದರು. ಒಂದೆರಡು ಗಳಿಗೆ ಯೋಚಿಸಿದ ಸುಮಂತ್ ಅರುಣನ ಮುಖ ದೀರ್ಘವಾಗಿ ನೋಡಿ, ಸದ್ಯಕ್ಕೆ ಆ ರೀತಿ ಯಾರೂ ನೆನಪಾಗ್ತಿಲ್ಲ, ಮುಂದೆ ಏನಾದರೂ ನೆನಪಾದರೆ ಅಥವಾ ನಮಗೆ ಹಾಗೆ ಅನಿಸಿದ್ರೆ ನಿಮಗೆ ತಿಳಿಸ್ತೀನಿ ಎಂದು ಹೇಳಿದನು. ಸುಶ್, ನನಗೆ ಯಾಕೋ ಅಪ್ಪು ಬಗ್ಗೆ ತುಂಬ ಭಯ ಆಗ್ತಾ ಇದೆ. ಸುಷ್ಮಾ ತನ್ನ ಆತಂಕವನ್ನು ಸುಶಾಂತನ ಬಳಿ ತೋಡಿಕೊಳ್ಳುತ್ತಿದ್ದಳು.
ಅಪ್ಪು ಬಗ್ಗೆ ಆತಂಕನಾ? ಯಾಕೆ? ಹೇಗೂ ಸರಿಯೂ ಇದ್ದಾಳಲ್ಲ ಅಲ್ಲಿ, ಸುಮಂತ್ ಕೂಡ ಇರ್ತಾನೆ. ಈಗ ಆ ಮಾತ್ರೆಗಳನ್ನು ಕೊಡೋರು ಕೂಡ ಯಾರೂ ಇಲ್ಲ. ಅಪ್ಪು ಈಗ ಸುರಕ್ಷಿತವಾಗಿರ್ತಾನೆ. ಮತ್ತೆ ಈಗ ಪೊನ್ನಿ ಕೂಡ ಇಲ್ಲ. ಸುಮ್ಮನೆ ಇಲ್ಲದೆ ಇರೋ ಯೋಚನೆ ಮಾಡಿ ತಲೆ ಕೆಡಿಸ್ಕೊಳ್ಬೇಡ ಎಂದ ಸುಶಾಂತ್ ಸುಷ್ಮಾಳ ಮಾತನ್ನು ಹಗುರಾಗಿ ತಿಳಿಸಿದ. ಆದರೆ ಸುಷ್ಮಾಳಿಗೆ ಮಾತ್ರ ಅಪ್ಪುವಿನ ಸುತ್ತ ಅಪಾಯವೇ ಹರಡಿದೆ ಎನ್ನಿಸುತ್ತಿತ್ತು. ಶತ್ರುಗಳಿಗೆ ಸುಲಭದ ತುತ್ತಾಗಬಲ್ಲ ಜೀವ ಅದು ಎಂಬ ಭಯ ಸುಷ್ಮಾಳನ್ನು ಕಾಡತೊಡಗಿತ್ತು. ಕುಟುಂಬವನ್ನು ಕಾಡುತ್ತಿರುವ ದುಷ್ಟಕೈಗಳು ವಂಶದ ಕುಡಿಯನ್ನು ಸುಮ್ಮನೆ ಬಿಡಲಾರರು ಎಂಬ ಚಿಂತೆ ಸುಷ್ಮಾಳನ್ನು ಒಳಗೊಳಗೇ ದಹಿಸತೊಡಗಿತ್ತು. ಅವಳ ಚಿಂತೆ ಅಕಾರಣವೇನೂ ಆಗಿರಲಿಲ್ಲ. ಅಣ್ಣಯ್ಯನ ದ್ವೇಷದ ದಳ್ಳುರಿಗೆ ಮುಂದಿನ ಆಹುತಿಯನ್ನಾಗಿ ಅವನು ಆರಿಸಿಕೊಂಡಿದ್ದು ಅಪ್ಪುವನ್ನೇ ಆಗಿತ್ತು. ಅಣ್ಣಯ್ಯನ ಮುಂದಿನ ನಡೆ ಸರಿಯುವಿಗೆ ಅಗ್ನಿಪರೀಕ್ಷೆ ಒಡ್ಡಲಿತ್ತು. ಇತ್ತ ಮಾನಸ ಆಸ್ಪತ್ರೆಯಲ್ಲಿ ನರ್ಸ್ ಜೊತೆ ಹೋಗುತ್ತಿದ್ದ ಲವೀನಾ ತಿರುತಿರುಗಿ ಜೆನ್ನಿಯನ್ನು ನೋಡುತ್ತಲಿದ್ದರು. ಆ ನೋಟ ಜೆನ್ನಿಯಲ್ಲಿ ಏನೋ ತಳುಮಳ ಉಂಟು ಮಾಡುತ್ತಿತ್ತು. ಬಲಿ ಕೊಡಲು ಕರೆದೊಯ್ಯುತ್ತಿರುವ ಮೂಕಜೀವಿಯ ಕರುಣಾಭರಿತ ನೋಟ ಅದಾಗಿತ್ತು. ತನ್ನನ್ನು ಹೆತ್ತವಳು ಸುರಕ್ಷಿತವಾದ ಸ್ಥಳದಲ್ಲಿ ಇಲ್ಲ ಎಂಬ ಭಾವನೆ ಬಲವಾಗಿ ಕಾಡತೊಡಗಿತ್ತು ಜೆನ್ನಿಗೆ. ಅವಳ ರಕ್ಷಣೆ ತನ್ನ ಹೊಣೆ. ಆದರೆ ರಕ್ಷಿಸೋದು ಹೇಗೆ? ಅಣ್ಣಯ್ಯ ಖಂಡಿತ ತನ್ನ ಸಹಾಯಕ್ಕೆ ಬರಲಾರ ಎನಿಸಿತು. ಇನ್ನು ತನ್ನವರೆನಿಸಿಕೊಂಡವನು ಅರುಣ್ ಮಾತ್ರ. ಅರುಣ್ ಸಹಾಯ ಪಡೆಯುವುದೇ ಸೂಕ್ತ ಎನಿಸಿ ಅರುಣನಿಗೆ ಕರೆ ಮಾಡಿದಳು. ಸುಮಂತನ ಜೊತೆಯಲ್ಲಿ ಇದ್ದ ಅರುಣ ಕೂಡ ಅವಳ ಕರೆ ಕತ್ತರಿಸಿದ. ಸುತ್ತಲೂ ಕತ್ತಲು ಕವಿದಂತಾಗಿ ಜೆನ್ನಿ ಅಲ್ಲಿಯೇ ಕುಸಿದು ಕುಳಿತಳು. ಸರ್, ಲವೀನಾ ಅವ್ರ ಮಗಳು ಇಲ್ಲಿಗೆ ಬಂದಿದ್ದಾರೆ. ಆಸ್ಪತ್ರೆಯಿಂದ ಹೀಗೊಂದು ಸುದ್ದಿ ಅಣ್ಣಯ್ಯನ ಕಿವಿ ತಲುಪಿತು. ಬರಲಿ ಬಿಡು, ಅವಳಿಂದ ನಮಗೇನು ತೊಂದರೆ ಇಲ್ಲ, ಉಪಯೋಗನೂ ಇಲ್ಲ. ಲವೀನಾ ಹೇಗಿದ್ದಾಳೀಗ? ಉಡಾಫೆಯಿಂದ ನೋಡಿದ ಅಣ್ಣಯ್ಯ. ಲವೀನಾ ಸ್ವಲ್ಪ ಹುಷಾರಾಗ್ತಾ ಇದ್ದಾಳೆ. ಇವತ್ತು ಮಗಳ ಗುರುತು ಹಿಡಿದ್ಲು. ಮತ್ತೆ ಮೊದಲಿನ ಸ್ಥಿತಿಗೆ ಅವಳನ್ನು ತರೋದೇನೂ ಕಷ್ಟ ಇಲ್ಲ. ಇನ್ನೊಂದೆರಡು ಡೋಸ್ ಹೆಚ್ಚು ಮಾಡಿದ್ರೆ ಆಯಿತು ಅಷ್ಟೇ ಎಂದನು ಕುಹಕದಿಂದ ನಗುತ್ತಾ ಆ ವೈದ್ಯ ಮಹಾಶಯ. ಸರಿ ಸರಿ, ಲವೀನಾ ಅಂದು ಪೂರ್ತಿ ಜವಾಬ್ದಾರಿ ನಿಂದೆ. ಅವಳ ಬಗ್ಗೆ ತಲೆ ಕೆಡಿಸ್ಕೊಳ್ಳೋಷ್ಟು ಪುರ್ಸೊತ್ತು ನನಗಿಲ್ಲ. ನಿನಗೆ ಹೇಗೆ ಸರಿ ಅನಿಸುತ್ತೋ ಹಾಗೆ ಮಾಡು. ಆದರೆ ಯಾವುದೇ ಕಾರಣಕ್ಕೂ ಅವಳು ಉಸಿರು ಮಾತ್ರ ನಿಲ್ಲಬಾರ್ದು, ಅದು ನಿನ್ನ ಗಮನದಲ್ಲಿರಲಿ ಎಂದ ಅಣ್ಣಯ್ಯ ಕರೆ ತುಂಡರಿಸಿದ. ಇತ್ತ ಜೆನ್ನಿಯ ನೋಟ ಟ್ರೀಟ್ಮೆಂಟ್ ರೂಮಿನ ಕಡೆಗೇ ಇತ್ತು. ಅವಳ ಮಮ್ಮನನ್ನು ಕರೆದುಕೊಂಡು ಹೋಗಿ ಅರ್ಧ ತಾಸಿನ ಮೇಲಾಗಿತ್ತು. ಅಲ್ಲಿಂದ ಯಾವ ಶಬ್ದವೂ ಕೂಡ ಕೇಳುತ್ತಿರಲಿಲ್ಲ. ಗೋಡೆಯ ಆ ಬದಿಯಲ್ಲಿ ಮುಚ್ಚಿದ ಬಾಗಲ ಹಿಂದೆ ಏನು ನಡೆಯುತ್ತಿದೆಯೋ ಯಾರಿಗೂ ತಿಳಿಯುತ್ತಿರಲಿಲ್ಲ. ಜೆನ್ನಿ ತನ್ನ ಮಮ್ಮ ಹೊರಬರುವುದನ್ನೇ ಕಾಯುತ್ತಾ ಏಕಾಗ್ರಚಿತ್ತದಿಂದ ಮುಚ್ಚಿದ ಬಾಗಿಲ ಕಡೆಯೇ ನೋಡುತ್ತಿದ್ದಳು. ಮತ್ತೆ ಈ ಎಲ್ಲ ವಿಷಯ ವಿಶ್ವಾಸನ ಕಿವಿ ತಲುಪಿತ್ತು. ಮಾಯಾಳನ್ನು ನೆರಳಿನಂತೆ ಹಿಂಬಾಲಿಸುತ್ತಿದ್ದ ವಿಶ್ವಾಸನ ನಂಬುಗೆಯ ಬಂಟ ತನ್ನ ಕೆಲಸ ಮಾಡಿದ್ದ.
ನೀವು ಅಲ್ಲೇ ಇರಿ, ನನ್ನ ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇದೆ, ಅಲ್ಲೇನೋ ನಡೆಯೋದಿದೆ. ಮಾಯಾ ಮೇಲೆ ನಿಮ್ಮ ಗಮನ ಇರಲಿ. ಒಂದು ಘಳಿಗೆ ಕೂಡ ನಿಮ್ಮ ಗಮನ ಆಚೀಚೆ ಆಗೋ ಹಾಗಿಲ್ಲ. ಮತ್ತು ಪ್ರತಿ ವಿಷಯ ನನಗೆ ತಿಳಿಸ್ತಾ ಇರಿ ಎಂದ ವಿಶ್ವಾಸನ ಮಾತನ್ನು ಶಿರಸಾವಹಿಸಿ ಪಾಲಿಸುತ್ತಿದ್ದ ಆ ಬಂಟ. ಕ್ಷಣ ಕ್ಷಣಕ್ಕೂ ಏರುತ್ತಿರುವ ದಿಗಿಲಿನಿಂದ ತನ್ನಮ್ಮನನ್ನು ಕರೆದುಕೊಂಡು ಹೋದ ಟ್ರೀಟ್ಮೆಂಟ್ ರೂಮಿನ ಕಡೆಗೆ ದೃಷ್ಟಿ ನೆಟ್ಟು ಕುಳಿತಿದ್ದಳು ಮಾಯಾ. ಕಣ್ಣೀರು ಯಾರ ಅಪ್ಪಣೆಯೂ ಕೇಳದೆ ಅವಳ ಕೆನ್ನೆಯನ್ನು ತೋಯಿಸುತ್ತಿತ್ತು. ಅನಾಥ ಭಾವವೇ ಮೂರ್ತಿವೆತ್ತಂತೆ ಕುಳಿತಿದ್ದ ಅವಳನ್ನು ನೋಡಿದವರು ಯಾರೇ ಆದರೂ ಕನಿಕರದ ಕಡಲಲ್ಲಿ ಮುಳುಗುವಂತಿತ್ತು ಅವಳ ಸ್ಥಿತಿ. ಅವಳ ದೈನ್ಯ ನೋಟ ಬಾಗಿಲ ಕಡೆಯಿಂದ ಬೇರೆ ಕಡೆ ಸಿರಿಯುತ್ತಿರಲಿಲ್ಲ. ತನ್ನ ತಾಯಿಯ ಆರೋಗ್ಯ ಕ್ಷೇಮಕ್ಕಾಗಿ ಪರಮಪಿತ ಯೇಸುವಿನ ಮೊರೆ ಹೋಗುತ್ತಿತ್ತು ಅವಳ ಮನ. ಅವಳ ಕಾಯುವಿಕೆಗೆ ಅಂತ್ಯ ಹಾಡುವಂತೆ ಟ್ರೀಟ್ಮೆಂಟ್ ರೂಮಿನ ಬಾಗಿಲು ತೆರೆದ ಸದ್ದಾಯಿತು. ತನ್ನ ಹೆತ್ತಮ್ಮನನ್ನು ನೋಡಲು ಅತ್ತ ಓಡಿದವಳಿಗೆ ಸ್ಟ್ರೆಚರ್ ಮೇಲೆ ಮಲಗಿದ್ದ ಲವೀನಾರನ್ನು ಕಂಡು ಆಘಾತವೇ ಆಯಿತು. ಮಲಗಿದ್ದ ಲವೀನಾರ ಮುಖದಲ್ಲಿದ್ದ ಆಯಾಸದ ಚಿಹ್ನೆ ಜೆನ್ನಿಯನ್ನು ಆತಂಕದಲ್ಲಿ ನೂಕಿತ್ತು. ಮಮ್ಮ, ಮಮ್ಮ ಕಣ್ಬಿಡಮ್ಮ, ಮಮ್ಮ ಪ್ಲೀಸ್ ಮಮ್ಮ ಎನ್ನುತ್ತಾ ಸ್ಟ್ರೆಚರ್ ಜೊತೆಯೇ ಸಾಗುತ್ತಿದ್ದ ಮಾಯಾಳ ಕರೆ ಲವೀನಾ ಅವರ ಕಿವಿಯನ್ನು ಸೋಕಲೇ ಇಲ್ಲ. ಅವರ ಜೊತೆ ನಡೆಯುತ್ತಿದ್ದ ನರ್ಸ್ ಬಳಿ, ಏನಾಗಿದೆ ನನ್ನ ಮಮ್ಮಗೆ, ಅವಳು ಯಾಕೆ ಮಾತಾಡ್ತಾ ಇಲ್ಲ ಎಂದು ರೋಧನೆಯ ದನಿಯಲ್ಲಿ ಕೇಳಿದಾಗ, ಅವರಿಗೆ ಶಾರ್ಟ್ ಟ್ರೀಟ್ಮೆಂಟ್ ಕೊಟ್ಟಿರೋದು, ಟ್ರೀಟ್ಮೆಂಟ್ ಆದಮೇಲೆ ಇನ್ನು ಹೆಂಗಿರ್ತಾರೆ, ಸ್ವಲ್ಪ ಹೊತ್ತಾದ್ಮೇಲೆ ಸರಿ ಹೋಗ್ತಾರೆ ಎನ್ನುವ ಉಡಾಫೆಯ ಮಾತು ಕೇಳಿ ಮಾಯಾಳ ಜೀವ ವಿಲವಿಲನೆ ಒದ್ದಾಡಿತು. ಜೀವಂತ ಶವದಂತೆ ಮಲಗಿದ್ದ ಲವೀನಾರನ್ನು ಕಂಡು ಮಾಯಾಳ ಕರುಳಿನಲ್ಲಿ ಕತ್ತರಿ ಆಡಿಸಿದ ಹಾಗಾಯಿತು. ಅವರ ಕಣ್ಣೀರಿನಿಂದ ಕರಗಟ್ಟಿರುವ ಕೆನ್ನೆ ನೋಡಿ ತಾಯಿ ಅನುಭವಿಸಿರುವ ನೋವಿನ ಅಂದಾಜಿನಲ್ಲೇ ಒದ್ದಾಡಿ ಹೋಯಿತು ಮಾಯಾಳ ಜೀವ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಆತ್ಮೀಯ ಕೇಳುಗರೆ, ವೈದ್ಯರ ಬಗ್ಗೆ ನನಗೆ ತುಂಬಾ ಗೌರವ ಇದೆ. ಇಲ್ಲಿ ಬರುವ ವೈದ್ಯರ ಪಾತ್ರಗಳು ಕಾಲ್ಪನಿಕ ಮಾತ್ರ. ವೈದ್ಯರನ್ನು ಹೀಗಳೆಯುವ ಉದ್ದೇಶ ನನ್ನದಲ್ಲ. ಕಥೆ ಓಟಕ್ಕೆ ತಕ್ಕಂತೆ ಪಾತ್ರಗಳ ರಚನೆ ಅಷ್ಟೇ. ಇದರಿಂದ ಯಾರಿಗಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಈ ಸಂಚಿಕೆಯಲ್ಲಿ ಆತ್ಮಹತ್ಯೆ ಸನ್ನಿವೇಶ ಇದೆ. ಜೀವನದಲ್ಲಿ ಸೋತೋರಿಗೆ ಆತ್ಮಹತ್ಯೆ ಖಂಡಿತ ಪರಿಹಾರ ಅಲ್ಲ. ಸೋಲನ್ನು ಮೆಟ್ಟಲಾಗಿಸಿಕೊಂಡು ಗೆಲುವಿನ ಕಡೆ ನಡೆಯೋದೇ ಸರಿಯಾದ ರೀತಿ. ಕಥೆ ಮುಂದುವರ್ಸೋಕೆ ಈ ಸನ್ನಿವೇಶ ಮುಖ್ಯವಾಗಿದ್ದರಿಂದ ಬಳಸಿಕೊಂಡಿದ್ದೇನೆ ಹೊರತು ಅದಕ್ಕೆ ಖಂಡಿತ ಬೆಂಬಲ ಇಲ್ಲ. ಸಂಚಿಕೆ ಹೇಗನ್ನಿಸ್ತು ಅಂತ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.